ಆಫೀಸಲ್ಲಿ ಮಾತಾಡ್ತೀವಿ ಸರ್.
ಅಮ್ಮ, ಇದು ಅನ್ನದಾತರ ಪ್ರಶ್ನೆ ಬಂದಾಗ ರಿಕ್ವೆಸ್ಟೇ ಬರೋದಿಲ್ಲ.
ಈಗ ನಮಗೇನ್ ಅಲ್ಲ, ಏನ್ ಮಾಡ್ಬೇಕು ಬ್ಯಾಂಕ್ ಕಡೆಯಿಂದ ಏನ್ ಮಾಡ್ಲಿಕ್ಕೆ ಆಗ್ಬೇಕು?
ಒಂದ್ ನಿಮಿಷ ಅಮ್ಮ, ರಿಕ್ವೆಸ್ಟ್ ಅನ್ನೋದನ್ನ ನೀವು ವಾಪಸ್ ತಗೋಬಿಡಿ ಫಸ್ಟ್.
ಓಕೆ ಸರ್, ಆಯ್ತು.
ಈಗ ಇಲ್ಲಿ ಸಮಸ್ಯೆ ಇಶ್ಯೂ ಆಗಿದೆ, ಅದಕ್ಕೊಂದು ನಮ್ಗೆ ರೆಮಿಡಿ ಬೇಕು, ಅದು solvation is not a request.
Okay okay sir, ಮಾಡೋಣ. Okay, it's okay.
ನಾವು ರಿಕ್ವೆಸ್ಟ್ ಮಾಡ್ಲಿಕ್ಕೆ ಬಂದಿಲ್ಲ ಇಲ್ಲಿ.
ಅಲ್ಲ, ಅನ್ನದಾತರು ರಿಕ್ವೆಸ್ಟ್ ಮಾಡ್ಕೊಂಡ್ಲೂಬಾರ್ದು ಇನ್ಫ್ಯಾಕ್ಟ್.
ಎಸ್, ಇದು ಬರ್ಬೇಕಮ್ಮ.
ಓಕೆ, ಹೇಳಿ
ಹೆಣ್ಮಕ್ಳನ್ನ ಬಹಳ ಗೌರವಿಸ್ತೇವೆ ನಾವು, ಯಾಕೆಂದ್ರೆ ಹೆಣ್ಮಕ್ಳನ್ನ ಎಲ್ಲಿ ಪೂಜಿಸಲ್ಪಡ್ತಾರೋ ಅಲ್ಲೆಲ್ಲ ದೇವತೆಗಳು ನೆಲೆಸಿರ್ತಾರೆ ಎಂಬ ಒಂದು ಪುಣ್ಯ ಭೂಮಿಯಲ್ಲಿ ನಾವು ಹುಟ್ಟಿದವರು.
ಸರ್. ಈಗ ನಾವು ತಿನ್ನೋ ಪ್ರತಿಯೊಂದು ಅನ್ನ ನಿಮ್ ಬೆವರಿನ ಹನಿ ಸರ್. ಅದನ್ನ ನಾವು ಫಸ್ಟ್ ನಿಮಗೆ ರೆಸ್ಪೆಕ್ಟ್ ಕೊಡ್ಬೇಕು.
ಖಂಡಿತ.
I always respect. ಯಾಕಂದ್ರೆ ನಾನು ಒಂದು ಹಳ್ಳಿಯಿಂದ ಬಂದಿರೋಳು. ಅಲ್ಲಿಂದ ಇಲ್ಲಿಗೆ ನೋಡ್ಕೊಂಡ್ ಬಂದಾಗ, ಲಾಸ್ಟ್ ಟೈಮ್ ಬಂದಾಗ ಎಲ್ಲ ಬರ್ತಾ ಇತ್ತು, ಈಗೆಲ್ಲ ಕಟಾವ್ ಮಾಡ್ತಾ ಇದ್ದೀರಾ, ಆಯ್ತಾ? ಅದ್ರ ಆ ಬೆವರನ್ನ ನಾವು ಪ್ರತಿ ಹಗಲು ಜ್ಞಾಪಿಸ್ಕೋಬೇಕು. That is our respect ಎಲ್ಲ ಫಾರ್ಮರ್ಸ್, ಎಲ್ಲ ರೈತರಿಗೂ. ನಾನು ತೀರಾ ಸಿಟಿಯಿಂದ ಏನ್ ಬಂದಿರೋಳೇನಲ್ಲ ಸರ್, ಆಲ್ವೇಸ್ ನಿಮ್ಗಳ ಮಧ್ಯೆನೆ ಬೆಳೆದು ಬಂದಿರೋಳು. ಸೊ ಏನಾಗಿದೆ ನಮ್ಮ ಬ್ಯಾಂಕಿನ ಪರಿಸ್ಥಿತಿ ಅಂತಂದ್ರೆ, ಇದೊಂಥರ ನಮ್ಗೆ ಅನಿವಾರ್ಯ ಪರಿಸ್ಥಿತಿ ಸರ್. ಇನ್ನೊಂದು 2 ವರ್ಷ ಸರ್, 2 ಅಥವಾ 3 ವರ್ಷ ಒಂದು ಲೆವೆಲ್ಲಿಗೆ ಬಂದ್ಬಿಟ್ರೆ, ಸೊ ನಾವು ಎಲ್ಲ ಒಂದು ಅಪ್ಡೇಷನ್ ಆಗ್ಬಿಡ್ತೀವಿ. ಅಪ್ಡೇಷನ್ ಆದ್ಮೇಲೆ ಯಾವ ಆ ಟೈಮಿಗೆ ಸರಿಯಾಗಿ ಯಾವ್ಯಾವ್ದು ಓಡಿ ಬೀಳುತ್ತೋ ಅದನ್ನ ರಿಕವರಿ ಮಾಡ್ಲಿಕ್ಕೆ ನಮಗೂ ಅನುಕೂಲ ಆಗುತ್ತೆ. ಬಟ್ ಈಗ ಸದ್ಯಕ್ಕೆ ಈ ಸಿಚುಯೇಷನ್ ಅಲ್ಲಿ ಹಳೆ ಸಾಲಗಳು ಜಾಸ್ತಿ ಇರೋದ್ರಿಂದ ನಮಗೂ ಪ್ರೆಷರ್ ಜಾಸ್ತಿ ಕ್ರಿಯೇಟ್ ಆಗಿದೆ. ವಸೂಲಿ ಮಾಡಿ ವಸೂಲಿ ಮಾಡಿ ವಸೂಲಿ ಮಾಡಿ, ಬೆಳಿಗ್ಗೆ ಮಾರ್ನಿಂಗ್ ವಿಸಿಟ್ಸ್ ಹಾಕಿ
ಹೇಗೆ ವಸೂಲಿ ಮಾಡ್ತೀರಿ?
ಏನಾದ್ರೂ ಒಂದು ದಾರಿ ಹುಡುಕ್ಲೇಬೇಕು. ಅದಕ್ಕೆ ನಾವು ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡಿದೀವಿ. ಸುಮಾರು ಜನ ಒನ್ ಟೈಮ್ ಸೆಟ್ಲ್ಮೆಂಟ್ ಬರ್ಲಿಲ್ಲ.
ಈ ಒನ್ ಟೈಮ್ ಸೆಟ್ಲ್ಮೆಂಟ್ ಅಲ್ಲಿ ನೀವು ಏನಾದರೂ ನೋಟಿಸ್ ಇಶ್ಯೂ ಮಾಡಿದ ಎಲ್ಲಿದೆ? ಯಾವ್ದಾದ್ರು ನೋಟಿಸ್ ಇಶ್ಯೂ ಮಾಡಿರೋದು ಅಥವಾ ಸಂಬಂಧಪಟ್ಟಂತ ಈ ಒಂದು ಎಲ್ಲಿ ಇವರಿಗೆ
ಎಲ್ಲಾ ಮ್ಯಾನೇಜರ್ಸ್ಗಳು ಫೀಲ್ಡ್ಗೆ ಹೋಗಿದೀವಿ, ಕಳ್ಸಿದೀವಿ ಸರ್. ಎಲ್ಲಾ ಮ್ಯಾನೇಜರ್ಸ್ಗಳು ಅವರವರ ಬಾರೋಯರ್ ಮನೆ ಮನೆಗೆ ಹೋಗಿ ವಿಸಿಟ್ ಮಾಡಿ ಹೇಳ್ ಬರ್ರಿ, ಈ ತರ ಇದೆ, ಈ ತರ ಇದೆ. ಯಾಕಂದ್ರೆ ನೋಟಿಸು ಕಳ್ಸೋದು ಒಂದು ರೈಟಿಂಗ್ ಇದಷ್ಟೇ, ಪ್ರೋಸೆಸ್ ಅಷ್ಟೇ ಸರ್, ಅಷ್ಟೇ ಸರ್.
ಪ್ರೊಸೀಡರ್ ಅದು. ಹೌದೌದು, ಅದೊಂದು ಲಿಖಿತವಾಗಿ ನೀವೊಂದು ಮಾಡುವಂತ ಪ್ರೊಸೀಡರ್.
ಬಟ್ ಮನೆ ಮನೆಗೆ ಹೋಗಿ ಅವ್ರನ್ನ ಕನ್ವಿನ್ಸ್ ಮಾಡಿ, ಅವರ ಮನೆ ಮನೆಗೆ ಹೋಗಿ ಅವ್ರ ಕಷ್ಟ ಸುಖ ವಿಚಾರಿಸ್ಕೊಂಡು ಕನ್ವಿನ್ಸ್ ಮಾಡಿ ಈ ತರ ಇದೆ ಬನ್ನಿ ಅಂತ. ಈಗ not only madam,
ಇಲ್ಲಿ ಬಂದಿರೋರು ಯಾರ ಮನೆಗಾದ್ರೂ ಬಂದು ಹೇಳಿದಾರೇನಪ್ಪ?
ಇಲ್ಲ, ಬಂದು ಹೇಳಿದ್ದಾರೆ.
ನೇರವಾಗಿ ಹೇಳ್ಬಿಡಿ.
ಹೇಳಿದ್ದಾರೆ ಸರ್, ಯಾಕೆ ಸುಳ್ಳಾಡಬಾರ್ದು, ಬಂದು
ಓಕೆ
ಸರ್
ಹೇಳಿದ್ದಾರೆ.
ಓಕೆ,
ಇದೇ ಮೇಡಮ್ ಬಂದಿದ್ರು ಕಾರ್ಲಿ.
ಸರ್ ಸರ್ ಪ್ರತಿ ಸರ್ ನಾನು ಪ್ರತಿಯೊಂದು ಮನೆಗೂ ಬಂದು ಮಾಹಿತಿ ಕೊಟ್ಟಿದ್ದಾರೆ. ಅವ್ರದ್ದು ಇಷ್ಟು ಅಮೌಂಟ್ ಇದೆ, ಅಷ್ಟಿಷ್ಟಿದೆ, ಬಡ್ಡಿ ಇಷ್ಟು, ಇಂಟ್ರೆಸ್ಟ್ ಆಗಿದೆ ಅಂತ ಪ್ರತಿಯೊಬ್ಬರಿಗೂ ಮಾಹಿತಿ ಕೊಟ್ಟಿದ್ದಾರೆ ಸರ್.
ಓಕೆ,
ಮನ ಮುಂದೆನೇ ಬಂದು.
ನಾವೇನ್ ಗೊತ್ತಾ ಸರ್, ಲಿಖಿತ ಸುಮ್ನೆ ಒಂದ್ ನೋಟಿಸ್ ಹಾಕಿ ಕುತ್ಕೊಂಡ್ರೆ ಪ್ರಯೋಜನ ಆಗಲ್ಲ ಸರ್ ನಮಗೂ.
ಸಂತೋಷ ಅಮ್ಮ.
ಈಗ ಅವರ ಮನೆ ಬಾಗ್ಲಿಗೆ ಹೋಗಿ ಹೇಳ್ ಬಂದ್ರೆ ಅಟ್ಲೀಸ್ಟ್ ಅವರು ಈಗ ನಾವ್ ಇನ್ನೊಂದು ಹೇಳಿದೀವಿ ಸರ್, ಒಂದ್ ಸರಿಗೆ ಹೋಗಿ ಸುಮ್ನೆ ಆಗ್ಬೇಡಿ, ಒಂದ್ 2-3 ಸರಿ ಹೋಗಿ ಅವ್ರು ಯಾಕೋ ಮ್ಯಾನೇಜರ್ ಪ್ರತಿ ಸರಿ ಬರ್ತಿದಾರಲ್ಲ, ಸೊ ಹೋಗ್ ಬರೋಣ ಅನ್ನೋದು ಅವ್ರ ಮನ್ಸಿಗೆ ಬರ್ಬೇಕು.
ಅವಾಗಲೇ ನಮ್ಮ ಸಮಸ್ಯೆ ಬಗ್ಗೆ ಹಾ ಸರ್.
ಒಂದು ಅವೇರ್ನೆಸ್ ಮೂಡಿಸಿದ್ದೀರಾ. ಸಂತೋಷ. ಓಕೆ, ಒಂದು ಅಭಿಯಾನ ತರನೇ ಮಾಡಿದ್ದೀರಾ ಅಂತ.
ಹ್ಞೂ ಸರ್. ಈಗ ನೋಡಿ, ಬೆಳಿಗ್ಗೆ every day follow up at any cost. ನೀವು ಯಾವ ಒಂದು ಟೈಮಲ್ಲೂ ಗಿವ್ ಅಪ್ ಆಗಬೇಡಿ ಅಥವಾ ಇನ್ನೇನ ಈ ತರ ಸಮಸ್ಯೆ ಬಂದ್ರೆ ವಾಪಸ್ ಬರಬೇಡಿ. ಅದು ಯಾವಾಗನಾಗ್ಲಿ ನೋಡಿ ಸರ್, ಬೆಳಿಗ್ಗೆ ಮಾರ್ನಿಂಗ್ಗೆ ಇಷ್ಟು ವಿಸಿಟ್ಸ್ ಮಾಡ್ತಿದ್ದಾರೆ ಸರ್ ನಮ್ಮಲ್ಲಿ. ಅದನ್ನ ನಮ್ಗೆ ರಿಪೋರ್ಟ್ ಮಾಡಬೇಕು. ಈ ತರ ನಾವು ಅರೇಂಜ್ ಮಾಡ್ಕೊಂಡಿದೀವಿ ಸರ್. ಯಾಕಂದ್ರೆ ಒಂದು ಸುಮ್ಮನೆ ಒಂದು ನೋಟಿಸ್ ಹಾಕ್ಬಿಟ್ಟು, ಒಂದು ನೋಟಿಸ್ ಕೊಟ್ಬಿಟ್ಟು ಅಲ್ಲಿ ಸುಮ್ಮನೆ ಆಗೋದಲ್ಲ. ಅವ್ರಿಗೆ ಅವೇರ್ನೆಸ್ ಫಸ್ಟ್ ಬರಬೇಕು. ಅದು ನನ್ನ ಉದ್ದೇಶ ಆಗಿತ್ತು. ಅದರಲ್ಲಿ ನಾನು ಸಕ್ಸಸ್ ಆಗಿದ್ದೀನಿ ಅಂದ್ಕೊಳ್ತೀನಿ. ಯಾಕಂದ್ರೆ ಸುಮಾರು ಜನ ನನ್ನ ಚೇಂಬರ್ಗೂ ಬಂದು ಮಾತಾಡಿದ್ದಾರೆ, ಸುಮಾರು ಜನ ಕ್ಲಿಯರು ಮಾಡಿದ್ದೀವಿ ಸರ್.
ಒಂದು ದೊಡ್ಡ ಗುಣ.
ಸರ್, ಆ ಥರ ಏನಲ್ಲ, ಇದು ನಮ್ಮ ಡ್ಯೂಟಿ ಸರ್ ಇದು.
ಈಗ ಆಕ್ಚುಲಿ ಅಮ್ಮ, ತಮ್ಮದು ಈ ಪ್ರಾದೇಶಿಕ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ಒಂದು 1976 ಅಡಿಯಲ್ಲಿ ಬರ್ತೀರಿ. ಶೆಡ್ಯೂಲ್ ಬ್ಯಾಂಕ್ ಇದೆ. ನಿಮ್ಮ ಬಗ್ಗೆ ಬಹಳ ಗೌರವ ಇದೆ.
Thank you sir.
ತಮ್ಮನ್ನ ತಂದಿದ್ದೇ ನಮ್ಮ ಗ್ರಾಮೀಣ ಭಾಗದ ಅನ್ನದಾತರ ಒಂದು ಆರ್ಥಿಕ ಸ್ವಾವಲಂಬನೆಗೋಸ್ಕರನೇ ಈ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡಿರೋದು ಅಂತೇಳಿ ನಾನು ಭಾವಿಸ್ತೇನೆ.
ಹೌದು ಸರ್. ಖಂಡಿತ.
ಬಹಳ ಹೆಮ್ಮೆ ಇದೆ. ಬಟ್ ನೋಡಿ ಅಮ್ಮ, ಇತ್ತೀಚೆಗೆ ಇದು ಸಿಎಂ ಕಾನ್ಸ್ಟಿಟ್ಯೂನ್ಸಿ, ಇದು ಸಿಎಂ ತವರೂರು. ಬಹುಶಃ ಸಾಕಷ್ಟು ಇಶ್ಯೂಗಳಾಗಿದೆ. ಅದನ್ನೆಲ್ಲ ನಮ್ಮ ಹತ್ರ ವಿಡಿಯೋಸ್ ಇದೆ. ಅದನ್ನೆಲ್ಲ ಚರ್ಚೆ ಮಾಡುವಂತ ಅನಗತ್ಯ ಸಮಯ ನನ್ನ ಹತ್ರನೂ ಕೂಡ ಇಲ್ಲ.
ಓಕೆ ಸರ್.
ನಾನು ನೇರವಾಗಿ ನಿಮ್ಮ ಹತ್ರ ಮಾತನಾಡೋದಿಷ್ಟೇ.
ವಿಷಯ.
ಇಲ್ಲಿ ಏನ್ ಬಾಧಿತರಿದ್ದಾರೆ, is not a cheater, only for defaulter.
S, ಖಂಡಿತ.
Only as per ಲಾರ್ಗೆ ಮಾತಾಡ್ತೀನಿ ನಾನು. Only for defaulter.
Okay sir.
Defaulter means is a farmer. ಇವತ್ತಿನ ನೀವು ಯಾವುದೇ ಆಂಗಲ್ ಅಲ್ಲಿ ಆಸ್ ಪರ್ ಲಾನೇ ತಗೊಳ್ಳಿ, ಇವತ್ತು ಬೆಳೆಯಂತ ಬೆಳೆಯ ಸೂಚ್ಯಂಕದ ಪ್ರಮಾಣವನ್ನ ತಗೊಂಡ್ರೆ, so yield wise, profit wise, crop price wise, everything is under loss. So ಅದನ್ನ ನಾನು ಹೇಳ್ತಾ ಇಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಹೇಳಿದೆ. ಸೊ ಇವತ್ತಿಗೂ ಕೂಡ ಪರಿಹಾರ ಧನವನ್ನ ವಿತರಣೆ ಮಾಡೋದ್ರಲ್ಲೂ ನಮ್ಮ ರಾಜ್ಯ ಸರ್ಕಾರ ಎಡವುತ್ತಿದೆ. ಅವ್ರ ಕೈಲಿ ಫುಲ್ಫಿಲ್ ಮಾಡೋಕ್ಕಾಗದಿರತಕ್ಕಂಥ ಒಂದು ಶೋಚನೀಯ ಮಟ್ಟದಲ್ಲಿ ಸರ್ಕಾರನೇ ಇರಬೇಕಾದ್ರೆ, ಸರ್ಕಾರದ ಹತ್ರನೇ ಅನುದಾನದ ಕೊರತೆ ಎದ್ದು ಕಾಣಿಸ್ತಾ ಇರಬೇಕಾದ್ರೆ, ಇವತ್ತು ನಾವು ಕ್ಯಾಬಿನೆಟ್ಗೆ ಹೋಗ್ಬೇಕಾಗಿತ್ತು.
ಹಲೋ.
ಬಹುಶಃ ನಿಮ್ಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದೀವಿ ಅಂತ ಬೆಳಗಾಂ ಹೋಗಿಲ್ಲ.
ಹಾಂ ಸರ್, ಹೋಗಿ.
ಇಲ್ಲ, ಬೇಗನೆ ಮುಗಿಸ್ಬಿಡೋಣ ಸರ್.
ಇದನ್ನೆಲ್ಲನೂ ಕೂಡ ಪರಿಗಣನೆಗೆ ತಗೊಂಡು ತಮ್ದು ಏನಿದೆ ಆಸ್ ಪರ್ RBI guidelines ಅಥವಾ ನಿಮ್ಮ ಬ್ಯಾಂಕ್ನ principles,
ಆಯಿತು.
ಹ್ಞೂ ಹ್ಞೂ
everything, otherwise human being, ಒಂದು ಮೌಲ್ಯದ ಆಧಾರದ ಮೇಲೆ, ಮಾನವೀಯ ಮೌಲ್ಯಗಳ ಆಧಾರದ ಮೇಲೆ, ಮೊದಲನೇದು ಇವರು ರೈತರು ಎಂಬ ಒಂದು ವಿಚಾರವನ್ನ ಮನಗಂಡು ಈ ಆಗಿರ್ತಕ್ಕಂಥ ಸಮಸ್ಯೆಗೆ ತಾವೇನು OTS ಮಾಡ್ತಿರೋ ಅಥವಾ ಸ್ಪೆಷಲ್ ಕೇಸಸ್ ಅಂತ ಕನ್ಸಿಡರ್ ಮಾಡ್ತಿರೋ, what ever it is, ಅದೇನಾರ ಆಗ್ಬೋದು.
ಹ್ಞೂ ಹ್ಞೂ ಕರೆಕ್ಟ್. That is ಹೌದು ಹೌದು. ಹ್ಞೂ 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 ಹ್ಞೂ
ಸೊ ನನಗೆ ನನ್ನ ಅನ್ನದಾತರ ಸಮಸ್ಯೆ ಸಾಲ್ವ್ ಆಗ್ಬೇಕಮ್ಮ.
Okay sir.
So ಇದು ಬಿಟ್ಬಿಡಿ, ಈ ನೋಟಿಸ್ ಇದನ್ನೆಲ್ಲ ಪಕ್ಕಕ್ಕೆ ನೀವು ವಾಪಸ್ ತಗೋಬೇಡಿ.
ಹ್ಞೂ
ತಮ್ಮ ಹತ್ರ ಇದೆ. ತಾವು ಏನು ತಮ್ಮ ಖಾತೆಯಿಂದ ವರ್ಗಾವಣೆ ಆಗಿರ್ತಕ್ಕಂಥ ರೈತರ ಸಾಲದ ಮೊತ್ತವೂ ತಮಗೆ ಗೊತ್ತಿದೆ, ಅವ್ರ ಪರಿಸ್ಥಿತಿಯೂ ಗೊತ್ತಿದೆ.
ಹ್ಞೂ
ಎಲ್ಲವನ್ನು ಆತ್ಮಾವಲೋಕನ ಮಾಡ್ಕೊಳ್ಳೋದ್ರ ಮುಖಾಂತರ ಇದಕ್ಕೆ ಒಂದು ಸೂಕ್ತವಾದಂಥ ರೀತಿಯಲ್ಲಿ ಇದಕ್ಕೂ ರೈತರಿಗೋಸ್ಕರನೇ ಹುಟ್ಟಿರ್ತಕ್ಕಂಥ ಬ್ಯಾಂಕ್ ಇದು.
ರೈತರಿಗೋಸ್ಕರ ಉಳಿಬೇಕು ಸರ್.
ಉಳಿಬೇಕು.
ಉಳಿಬೇಕು ಸರ್. ಅದು ನಾನು ಎಲ್ಲರಲ್ಲಿ ಕೇಳ್ಕೊಳೋದು.
ನಿಮ್ದೀಗ ನಾವು ಬೇರೆ ತರ ಚರ್ಚ್, ನಿಮ್ದು NPA ಏನಿದೆಯೋ, ನಿಮ್ದು ಅಂಡರ್ ಲಾಸಸ್ ಇದೆಯೋ, ಓಕೆ, ನಾನು ಅದನ್ನು ಪರಿಗಣನೆಗೆ ತಗೋತೀನಿ.
ಹೌದು ಸರ್.
ಅದನ್ನು ನಾನು ಸ್ವೀಕರಿಸ್ತೇನೆ. ಬಟ್ ಇಲ್ಲಿ ನೀವು ಯಾವ ರೀತಿ ಲೋನ್ಸ್ ಇಶ್ಯೂ ಮಾಡಿ ಅದು ಯಾವ ರೀತಿ ನೀವು ರಿಕವರಿ ನನ್ನ ನಂಬರ್ ಆಯ್ತಾ? ಸಂಜೆ ಕಾಲ್ ಮಾಡಿ. ನಾನು ನಾಳೆನೇ ಮಾತಾಡ್ತೀನಿ. ಸಂಜೆ ಕಾಲ್. ಏನಿದು?
ಹಿಂಗೆ ಹೋಗುತ್ತೆ.
ಏನಾಗ್ಬೇಕಿದು?
ಒಳ್ಳೇದು, ಚೆನ್ನಾಗಿ ಮಾತಾಡ್ರಿ, ಚೆನ್ನಾಗಿ ಮಾತಾಡ್ರಿ.
ಏನಾಗ್ಬೇಕು?
ನಿಮ್ಮ ನಂಬರ್.
3 3ನಾ?
08 67.